ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತುಂಬ ದಿನದಿಂದ ಕೇಳ್ತಾ ಇದ್ರಿ ನೀವು ರಾಯರ ಗಂಧಲೇಪನ ಸೇವೆ ಬಗ್ಗೆ ತಿಳಿಸ್ಕೊಡಿ ಅಂತ. ನಾನೊಂದು ಸಲ ಹೇಳಿದ್ದೆ, ರಾಯರ ಗಂಧಲೇಪನ ಸೇವೆ ಮಾಡಿದರೆ ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ಹಾಗೆ ನಿಮ್ಮ ಯಾವುದೇ ಕೆಲಸ ಆದ್ರೂ ಕೂಡ ಅದು ಖಂಡಿತವಾಗಿಯೂ ಕೈಗೂಡುತ್ತೆ ಅಂತ. ಇದನ್ನು ರಾಯರ ಕಾರ್ಯಸಿದ್ಧಿ ರಾಘವೇಂದ್ರ ಸ್ವಾಮಿಗಳ ವ್ರತ ಅಂತಲೂ ಕೂಡ ಕರೀತಾರೆ. ಇದನ್ನು ಎಲ್ಲರೂ ಕೂಡ ಮಾಡಬಹುದು, ರಾಯರ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಯಾವ ರೀತಿಯಾಗಿ ಈ ವ್ರತವನ್ನು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಜೊತೆಗೆ ಫಸ್ಟ್ ನಾನು ಹೇಳ್ಬಿಡ್ತೀನಿ, ಯಾರಿಗೆಲ್ಲ ನಂಬಿಕೆ ಇದೆ ಅವರು ಮಾತ್ರ ಮಾಡಿ. ನಂಬಿಕೆ ಇಲ್ಲದೆ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದು ಕೈಗೂಡೋದಿಲ್ಲ. ರಾಯರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ನೀವೇ ಎಲ್ಲ ನೋಡ್ಕೊಳ್ಬೇಕು. ರಾಯರೇ ನನಗೆ ಈ ಕೆಲಸ ಆಗಬೇಕು ಅಂತ ಅಂದರೆ ಖಂಡಿತವಾಗಿಯೂ ಆ ಕೆಲಸ ಆಗತ್ತೆ. ಹಾಗೆ ನೀವು ಅಂದ್ಕೊಳ್ಬಹುದು, ಒಬ್ಬೊಬ್ಬರಿಗೆ ಏಳು ಗುರುವಾರಗಳ ವ್ರತದ ಬಗ್ಗೆ ತಿಳಿಸ್ಕೊಟ್ಟಾಗ ಎರಡು ಮೂರನೇ ವಾರ ಮಾಡಬೇಕಾದ್ರೇ ಅವರಿಗೆ ಅವ್ರು ಏನು ಕೆಲಸ ಆಗಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಆ ಸಂಕಲ್ಪ ಈಡೇರಿರುತ್ತೆ. ಹಾಗೆ ಅವರು ಆ ಏಳು ಗುರುವಾರಗಳನ್ನು ವ್ರತ ಮಾಡಿ ಅವರು ಸಂಪೂರ್ಣ ಮಾಡ್ತಾರೆ. ಆದರೆ ಕೆಲವರಿಗೆ ಏಳು ಗುರುವಾರ ಆಗ್ತಾ ಬಂದ್ರೂ ಕೂಡ ಸೂಚನೆ ಸಿಕ್ಕಿರೋದಿಲ್ಲ. ಹಾಗೆ ಜೊತೆಗೆ ಇನ್ನು ಅವ್ರು ಏನು ಸಂಕಲ್ಪ ಮಾಡಿರ್ತಾರೆ ಆ ಸಂಕಲ್ಪ ಈಡೇರಿರಲ್ಲ. ಅವ್ರಿಗನ್ಸುತ್ತೆ ನಾವೇನಾದರೂ ತಪ್ಪು ಪೂಜೆ ತಪ್ಪಾಗಿ ಪೂಜೆಯನ್ನು ಮಾಡಿದ್ವಾ, ಅಥವಾ ನಮ್ಮ ಪೂಜೆಯಲ್ಲಿ ಏನಾದ್ರೂ ಅಪ್ಪಿತಪ್ಪಿ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೇ ಏನಾದರೂ ತಪ್ಪಾಯಿತಾ, ಅಥವಾ ನಮಗೆ ಯಾವ ದೇವರು ಒಳ್ಳೇದು ಮಾಡೋದೇ ಇಲ್ವಾ, ಈ ರೀತಿಯಾಗಿ ಅನಿಸೋದು ಸಹಜ ಅಲ್ವಾ. ಆದರೆ ದಯಮಾಡಿ ಆ ರೀತಿ ಎಲ್ಲ ತಿಳ್ಕೊಳ್ಬೇಡಿ. ನಮಗೆ ಒಳ್ಳೇದಾಗಬೇಕು ಅಂತಂದರೆ ನಾವು ಮಾಡಿರುವಂತಹ ಪಾಪ ಕರ್ಮಗಳು ಕಳೆದ ಮೇಲೆ ಅಂತೆ ನಮಗೆ ಒಳ್ಳೆಯದಾಗೋದು. ಹಾಗಾಗಿ ನೀವು ಸೇವೆಯನ್ನು ಮಾಡ್ತಾ ಬನ್ನಿ, ವ್ರತವನ್ನು ಮಾಡ್ತಾ ಬನ್ನಿ. ಜೊತೆಗೆ ನೀವು ಮನೆಯಲ್ಲಿ ಶ್ಲೋಕವನ್ನು ಹೇಳ್ತಾ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಮನೇಲೂ ಕೂಡ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಜೊತೆಗೆ ನಿಮಗೆ ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಕೆಲವ್ರಿಗೆ ಅನಿಸುತ್ತೆ ಯಾವುದಾದ್ರೂ ಒಂದು ಪೂಜೆ ಮಾಡ್ತಾರೆ, ಒಂದು ವ್ರತ ಮಾಡ್ತಾರೆ, ಆ ಪೂಜೆ ಆ ವ್ರತ ಮುಗಿದ ಮೇಲೂ ಕೂಡ ಅವರಿಗೆ ಅದರಿಂದ ಪರಿಹಾರ ಸಿಕ್ಕಿಲ್ಲ ಅಂತ ಅಂದರೆ ಆ ದೇವರೇ ಇಲ್ಲ, ನಮಗೆ ಒಳ್ಳೇದು ಮಾಡೋದೇ ಇಲ್ಲ ಅಂತ ಅನಿಸುತ್ತೆ. ಅಂದರೆ ಪೂಜೆ ಮಾಡಿರ್ತಾರೆ, ಫಲ ಸಿಕ್ಕಿಲ್ಲ ಅಂತಂದರೆ ಅವ್ರಿಗೆ ಬೇಜಾರಾಗುತ್ತೆ. ಆದರೆ ರಾಯರು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಪೂಜೆಯನ್ನು, ನೀವು ಮಾಡಿರುವಂತಹ ಸೇವೆಯನ್ನು ಹಾಗೇ ಇಟ್ಕೊಳ್ಳೋದಿಲ್ಲ. ಅದಕ್ಕೆ ಪ್ರತಿಫಲವಾಗಿ ನಿಮಗೆ ಏನು ಬೇಕು, ನಿಮಗೆ ಯಾವುದು ಒಳ್ಳೆಯದು ಅದನ್ನು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಈ ವ್ರತವನ್ನು ಆಚರಣೆ ಮಾಡಿ. ರಾಘವೇಂದ್ರ ಸ್ವಾಮಿಯವರ ಕಾರ್ಯಸಿದ್ಧಿ ವ್ರತ ಇದು. ತುಂಬ ಶ್ರದ್ಧೆ ಭಕ್ತಿಯಿಂದ ನಂಬಿಕೆ ಇಟ್ಕೊಂಡು ಒಳ್ಳೆ ಮನಸ್ಸಿನಿಂದ ನಿಮಗೇನು ಕೆಲಸ ಆಗಬೇಕು ಈ ವ್ರತವನ್ನು ಮಾಡಿದರೆ ಕೆಲವೊಂದು ಸಲ ವ್ರತ ಇನ್ನೂ ಅರ್ಧ ಆಗಿರುತ್ತೆ, ನೀವು ಆವಾಗ ನಿಮ್ಮ ಇಷ್ಟಾರ್ಥ ಏನಿದೆ ಅದೆಲ್ಲ ಈಡೇರುತ್ತೆ. ಕೆಲವೊಂದು ಸಲ ಪೂರ್ತಿ ಆಗೋವರೆಗೂ ಕೂಡ ಟೈಮ್ ತೊಗೊಳುತ್ತೆ. ಇದನ್ನು ಅಷ್ಟು ದಿನ ಮಾಡಬೇಕು, ಇಷ್ಟು ದಿನ ಮಾಡಬೇಕಂತ ಏನೂ ಇಲ್ಲ. ನೀವು ರಾಯರ ಯಾವ ಫೋಟೋವನ್ನು ತೊಗೊಳ್ತೀರಾ, ರಾಯರ ಯಾವ ಭಾವಚಿತ್ರವನ್ನು ತೊಗೊಳ್ತೀರಾ ಅದ್ರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಇಷ್ಟೇ ದಿನ ಮಾಡಬೇಕು, ಅಷ್ಟೇ ದಿನ ಮಾಡಬೇಕು ಅಂತ ಏನೂ ಇಲ್ಲ.
ಗಂಧ ಇಟ್ಟು ಎಷ್ಟು ದಿನಕ್ಕೆ ಮುಗಿಯುತ್ತೆ ಆವತ್ತು ನೀವು ರಾಯರಿಗೆ ಅಕ್ಷತೆಯನ್ನು ಹಾಕಿ ಸಮಾಪ್ತಿ ಮಾಡಬಹುದು. ಕೆಲವೊಂದು ಸಲ ಮಧ್ಯದಲ್ಲೇ ಆಯಿತು ಅಂತಂದರೆ ಆ ವ್ರತವನ್ನು ಪೂರ್ಣ ಮಾಡಬೇಕಂತ ಏನೂ ಇಲ್ಲ. ನೆಕ್ಸ್ಟ್ ಡೇ ನೀವು ಪೂಜೆ ಮಾಡುವಾಗ ನೀವು ಅಕ್ಷತೆ ಕಾಳನ್ನು ರಾಯರ ಮೇಲೆ ಅಂದರೆ ಭಾವಚಿತ್ರದ ಮೇಲೆ ಇಟ್ಟು ನೀವು ನಿಮ್ಮ ಪೂಜೆಯನ್ನು ಸಮಾಪ್ತಿ ಮಾಡಬಹುದು. ಇದನ್ನು ಶುರು ಮಾಡಬೇಕಾದ್ರೆ ನೀವು ಗುರುವಾರನೇ ಶುರು ಮಾಡಬೇಕಾಗುತ್ತೆ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡಿ ಆ ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ಪ್ರತಿದಿನ ತಲೆ ಸ್ನಾನ ಮಾಡಬೇಕಂತ ಕೇಳ್ತೀರಾ? ಪ್ರತಿದಿನ ಮಾಡಬೇಕಂತ ಏನಿಲ್ಲ. ಫಸ್ಟ್ನೇ ದಿನ ನೀವು ಸಂಕಲ್ಪ ಮಾಡ್ತೀರಲ್ಲ, ಅವತ್ತು ನೀವು ತಲೆಗೆ ಸ್ನಾನ ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಇದನ್ನು ಪ್ರತಿದಿನವೂ ಕೂಡ ಪೂಜೆಯನ್ನು ಮಾಡಬೇಕು. ಆ ವಾರಕ್ಕೊಂದ್ಸಲ ಮಾಡ್ತೀನಿ ಅಂತ ಅಂದರೆ ಗಂಧ ಇಡುವಾಗ ಒಂದು ವಾರ ಮತ್ತು ಇನ್ನೊಂದು ವಾರಕ್ಕೆ ಇನ್ನೂ ಗ್ಯಾಪ್ ಜಾಸ್ತಿ ಆಗುತ್ತೆ. ನೀವು ಗಂಧ ಇಟ್ಟು ಮುಗಿಯೋದ್ರೊಳಗೆ ಮೇಲ್ಗಡೆಯಿಂದ ಗಂಧ ಎಲ್ಲ ಕೆಳಗಡೆ ಉದುರುತ್ತಾ ಇರುತ್ತೆ. ಹಾಗಾಗಿ ನೀವು ಪ್ರತಿದಿನ ಮಾಡಿದರೆ ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಜೊತೆಗೆ ಬೇಗನೂ ಕೂಡ ಗಂಧ ಇಟ್ಟು ಮುಗಿಯುತ್ತೆ. ನಿಮ್ಮ ಸಂಕಲ್ಪ ಏನಿದೆ ಅದು ಈಡೇರುತ್ತೆ. ಫಸ್ಟ್ನೇ ದಿನ ನೀವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ಅಂದರೆ ತಲೆಗೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆನೆಲ್ಲ ತೊಳ್ಕೊಂಡು ರಾಯರ ಫೋಟೋವನ್ನು ಮಡಿ ಬಟ್ಟೆಯಿಂದ ಒರೆಸಿ ಗಂಧವನ್ನು ರೆಡಿ ಮಾಡ್ಕೊಳ್ಳಿ. ನೀವು ಗಂಧನ ಅಂಗಡೀಲಿ ಬೇಕಾದ್ರೂ ರೆಡಿ ಸಿಗುತ್ತೆ, ಅದನ್ನು ತೊಗೊಂಡು ಬಂದು ಕಲಸಿ ನೀವು ಗಂಧವನ್ನು ಇಡಬಹುದು. ಅಥವಾ ಮನೇಲೇ ಗಂಧದ ಕೊರಳು ಇರುತ್ತಲ್ಲ, ಅದರಲ್ಲಿ ತೆಗೆದು ಬೇಕಾದರೂ ನೀವು ಗಂಧವನ್ನು ಇಡಬಹುದು. ಆ ಶ್ರದ್ಧೆ ಭಕ್ತಿಯಿಂದ ನೀವು ಪೂಜೆಯನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಆ ರಾಯರ ಭಾವಚಿತ್ರವನ್ನು ಅಂದರೆ ಫೋಟೋವನ್ನು ತೊಗೊಂಡಿದ್ದೀನಿ. ಎರಡು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ನಾನಿಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ನಾನಿಲ್ಲಿ ವ್ರತವನ್ನು ಧಾರಣೆ ಮಾಡಿಲ್ಲ, ಹಾಗಾಗಿ ಹಾಗೇನೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನಾನು ಈ ರೀತಿಯಾಗಿ ಗಂಧದ ಕೊರಳಿನಿಂದ ಗಂಧವನ್ನು ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನೀವು ಫೋಟೋ ಎಲ್ಲ ನಾನಿಲ್ಲಿ ಒರೆಸಿದ್ದೀನಿ. ಫೋಟೋ ಒರೆಸಿ ಫಸ್ಟ್ನೇ ದಿನ ನೀವು ಈ ರೀತಿಯಾಗಿ ರಾಯರ ಹಣೆಗೆ ಗಂಧವನ್ನು ಇಟ್ಟು ನೀವು ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ಕೈಯಲ್ಲಿ ಒಂದು ತುಳಸಿ ದಳ ಜೊತೆಗೆ ಅಕ್ಷತೆಗಳನ್ನು ಇಟ್ಕೊಂಡು, ರಾಯರೇ ನನಗೆ ಈ ಕಷ್ಟ ಇದೆ ಅಥವಾ ಈ ಇಷ್ಟಾರ್ಥ ಈಡೇರಬೇಕಾಗಿದೆ, ನಿಮಗೆ ಗಂಧ ಇಟ್ಟು ಮುಗಿಯೋದ್ರೊಳಗೆ ನನ್ನ ಇಷ್ಟಾರ್ಥ ಏನಿದೆ, ನನ್ನ ಕಷ್ಟ ಏನಿದೆ ಅದು ಕಳೀಬೇಕು ರಾಯರೇ ಅಂತ ಕೈಯಲ್ಲಿ ಅಕ್ಷತೆ ಕಾಳು ಮತ್ತು ತುಳಸಿಯನ್ನು ಇಟ್ಕೊಂಡು ಆ ರಾಯರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ನಂತರ ನೀವು ಸಂಕಲ್ಪ ಮಾಡಿರುವಂತಹ ಅಕ್ಷತೆ ಮತ್ತು ತುಳಸಿಯನ್ನು ರಾಯರ ಪಾದಕ್ಕಿಟ್ಟು ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ಇವಾಗ ತಿಳಿಸ್ಕೊಟ್ಟಿದ್ದೀನಲ್ಲ, ಫಸ್ಟ್ನೇ ದಿನ ಈ ರೀತಿಯಾಗಿ ಹಣೆ ಮೇಲೆ ಗಂಧವನ್ನು ಇಡೋದು. ಒಂದೇ ಒಂದು ತುಳಸಿ ದಳ, ಒಂದೇ ಒಂದು ಹೂವನ್ನು ಇಟ್ಟು ತುಪ್ಪದ ಬತ್ತಿಯಿಂದ ಆರತಿ ಮಾಡಿ ರಾಯರಿಗೆ ಪೂಜೆಯನ್ನು ಶುರು ಮಾಡ್ಬೋದು. ಎರಡನೇ ದಿನ ನೀವು ಫೋಟೋವನ್ನು ಒರೆಸೋ ಹಾಗಿಲ್ಲ, ಹಳೆ ಹೂವು ಏನಿರುತ್ತೆ ಅದನ್ನು ತೆಗೆಯೋದು, ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಗೆಯೇ ಇಟ್ಟು ನಂತರ ನೀವು ಎರಡನೇ ದಿನ ಗಂಧವನ್ನು ಇಡೋದು. ಮತ್ತು ಒಂದು ಹೂವನ್ನು ಇಟ್ಟು ಒಂದು ತುಳಸಿ ದಳವನ್ನು ಇಟ್ಟು ತುಪ್ಪ ದೀಪ ಹಚ್ಚಿ, ಆ ತುಪ್ಪ ದೀಪ ಪ್ರತಿದಿನ ಹಚ್ಚೋದಕ್ಕಾಗೋದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಪ್ರತಿ ಫಸ್ಟ್ನೇ ದಿನ ಹಚ್ಚಿ ನೀವು ಪೂಜೆಯನ್ನು ಶುರು ಮಾಡಿ ನಂತರ ನೀವು ಕೊಬ್ಬರಿ ಎಣ್ಣೆಯಿಂದ ಕೂಡ ದೀಪವನ್ನು ಹಚ್ಚಬಹುದು. ಇವಾಗ ತೋರಿಸಿದ್ನಲ್ಲ, ಆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಆ ರೀತಿಯಾಗಿ ಇಡಬೇಕಾಗತ್ತೆ. ಫೋಟೋವನ್ನು ಅಲುಗಾಡಿಸ್ಬಾರ್ದು. ಆ ಜೊತೆಗೆ ನೀವು ಗಂಧವನ್ನು ಒಂದು ದಿನ ಒಂದು ಸಲ ಮಾತ್ರ ಇಡಬೇಕು. ಹಾಗೆ ಒಂದು ಗಂಧ ಇಟ್ಟಾಗ ಅದು ನಾಳೆ ಮತ್ತೆ ಆ ಗಂಧದ ಪಕ್ಕದಲ್ಲೇ ಮತ್ತೆ ಗಂಧವನ್ನು ಇಡಬೇಕು. ಒಂದು ಗಂಧ ಇಟ್ಟಿರ್ತೀವಲ್ಲ, ಇನ್ನೊಂದು ಗಂಧ ಇಡಬೇಕಾದ್ರೆ ಅದರ ಮಧ್ಯದಲ್ಲಿ ಗ್ಯಾಪ್ ಉಳ್ಕೊಳ್ಬಾರ್ದು, ಪಕ್ಕ ಪಕ್ಕನೇ ಇಟ್ಕೊಳ್ತಾ ಹೋಗಬೇಕು. ಇವಾಗ ನಮ್ಮ ಕಷ್ಟ ಏನಿದೆ ಅದು ಬೇಗ ನೆರವೇರಬೇಕು ಅಂತ ದೂರ ದೂರ ಇಡೋದು ಅಥವಾ ಕೆಳಗಲು ಲೈನ್ ಬಂದಾಗ ಅದನ್ನು ದೂರ ಮಾಡೋದು, ಆ ರೀತಿಯಾಗಿ ಮಾಡಬಾರ್ದು. ಒಂದ್ರ ಪಕ್ಕ ಒಂದ್ರ ಪಕ್ಕನೇ ಇಡ್ತಾ ಹೋಗಬೇಕು. ನಂತರ ನೀವು ಫೋಟೋವನ್ನು ಒರೆಸ್ಬಾರ್ದು. ನಾನು ಹೇಳ್ದೆ ಇವಾಗ ಫಸ್ಟ್ನೇ ದಿನ ಮಾತ್ರ ಒರೆಸಿ ನೀವು ಪೂಜೆಯನ್ನು ಶುರು ಮಾಡಿ ಗಂಧವನ್ನು ಇಡಬೇಕಾಗುತ್ತೆ. ಇನ್ನು ನೀವು ಗಂಧ ಇಟ್ಟು ಮುಗಿಯೋದ್ರೊಳಗೂ ಕೂಡ ನಿಮ್ಮ ಇಷ್ಟಾರ್ಥ ಈಡೇರುತ್ತೆ. ಇಲ್ಲ ಅರ್ಧಕ್ಕಾಗಿಲ್ಲ ಅಂತಂದರೆ ಪೂರ್ತಿ ಆಗೋವರೆಗೂ ಕೂಡ ನೀವು ಕಾಯಬೇಕಾಗತ್ತೆ. ಈ ವ್ರತಕ್ಕೆ ತುಂಬಾ ಶಕ್ತಿ ಇದೆ ಅಂತಲೇ ಹೇಳ್ಬಹುದು, ತುಂಬಾ ಪವರ್ಫುಲ್ ವ್ರತ ಅಂತಲೇ ಹೇಳ್ಬೋದು. ನಿಮ್ಮ ಕಷ್ಟಗಳು ಏನೇ ಇರಲಿ, ನಿಮ್ಮ ಸಮಸ್ಯೆ ಏನೇ ಇರಲಿ, ಖಂಡಿತವಾಗಿಯೂ ಈಡೇರುತ್ತೆ. ಆದರೆ ನಂಬಿಕೆ ಇಟ್ಕೊಂಡು ನೀವು ಪೂಜೆಯನ್ನು ಶುರು ಮಾಡಿ. ಹಾಗೆ ಮೇಲ್ಗಡೆ ಒಂದು ಹೂವು ಒಂದು ತುಳಸಿ ದಳವನ್ನು ಇಟ್ಟರೆ ಸಾಕು. ಹಾರ ಹಾಕೋದೇನು ಬೇಡ. ಯಾಕೆಂತಂದರೆ ಕೆಲವೊಂದು ಸಲ ಹೇಗಾಗುತ್ತೆ ಅಂತ ಅಂದರೆ ಹಾರ ಹಾಕುವಾಗ ಫೋಟೋದ ಮೇಲೆ ಹಾಕಿದಾಗ ಅದು ಗಂಧ ಎಲ್ಲ ಹರಡ್ಕೊಳ್ಳುತ್ತೆ. ಆ ರೀತಿಯಾಗಿ ಆಗಬಾರ್ದು. ಹಾಗೆ ಮಧ್ಯದಲ್ಲಿ ಗಂಧವನ್ನು ಪೂರ್ತಿ ಒರೆಸೋದಾಗಲಿ, ಮತ್ತೆ ಒರೆಸಿದ್ದೀವಿ ಅಂತ ಮತ್ತೆ ಶುರು ಮಾಡೋದಾಗಲಿ ಆ ರೀತಿಯಾಗಿ ಮಾಡಬೇಡಿ. ಒಂದ್ರ ಪಕ್ಕ ಒಂದ್ರ ಪಕ್ಕ ಗಂಧವನ್ನು ಇಟ್ಕೊಳ್ತಾ ಹೋಗಿ. ಅದು ಎಷ್ಟು ದಿನಕ್ಕಾದ್ರೂ ಮುಗಿಬಹುದು. ನೀವು ಭಾವಚಿತ್ರ ಎಷ್ಟು ದೊಡ್ಡ ತೊಗೊಂಡಿರ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಪಾಪಕರ್ಮಗಳು ಕಳೀತಾ ಬಂದಂಗೆ ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ನಿಮ್ಮ ಪೂಜೆ ಆಗಲಿ, ನಿಮ್ಮ ಸೇವೆ ಆಗಲಿ ಯಾವುದನ್ನು ಕೂಡ ಅವರು ಹಾಗೇನೆ ತಗೊಳ್ಳೋದಿಲ್ಲ. ಅದಕ್ಕೆ ಪ್ರತಿಯಾಗಿ ಅವರು ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ಹಾಗೆ ನೀವು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಖಂಡಿತ ಈಡೇರುತ್ತೆ. ಜೊತೆಗೆ ನೀವು ಫಸ್ಟ್ನೇ ದಿನ ಸಂಕಲ್ಪ ಮಾಡ್ಕೊಳ್ತೀರಲ್ಲ, ಆವಾಗ ಏನಾದರೂ ಹರಕೆ ಮಾಡ್ಕೊಳ್ಳಿ. ಹರಕೆ ಮಾಡಿಕೊಂಡಾಗ ನಮ್ಮ ಇಷ್ಟ ಅರ್ಥ ಅದು ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ. ರಾಯರಿಗೆ ಅಂತಲೇ ಅಲ್ಲ, ಯಾವುದೇ ದೇವರಿಗಾದ್ರೂ ಅಷ್ಟೇ, ಯಾರಿಗೂ ಕೆಟ್ಟದಾಗಲಿ ಅಂತ ಯಾವುದೇ ಕಾರಣಕ್ಕೂ ಬಯಸಬೇಡಿ. ಆ ರೀತಿಯಾಗಿ ನೀವು ಬಯಸಿ ಪೂಜೆ ಮಾಡಿದ್ರಿ ಅಂತ ಅಂದರೆ ಅದು ಖಂಡಿತವಾಗಿಯೂ ನೆರವೇರೋದಿಲ್ಲ. ನಿಮಗೆ ಒಳ್ಳೇದಾಗಲಿ ಅಂತ ನೀವು ಕೇಳ್ಕೊಳ್ಳಿ, ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಹಾಗೆ ಇದನ್ನು ನೀವು ಗುರುವಾರ ದಿನವೇ ಶುರು ಮಾಡಬೇಕಾಗತ್ತೆ. ಜೊತೆಗೆ ತಲೆಗೆ ಸ್ನಾನ ಮಾಡಿಯೇ ಇದನ್ನು ಸಂಕಲ್ಪ ಮಾಡಬೇಕಾಗತ್ತೆ ಫಸ್ಟ್ನೇ ದಿನ. ಹಾಗೆ ಹರಕೆ ಮಾಡ್ಕೊಳ್ಳಿ ಅಂತ ಹೇಳಿದೆ. ತುಂಬ ದೊಡ್ಡ ದೊಡ್ಡದಾಗಿ ಮಾಡಬೇಕಂತ ಏನೂ ಇಲ್ಲ. ನೀವು ಪುಟ್ಟದಾಗೂ ಬೇಕಾದ್ರೂ ಹರಕೆ ಮಾಡ್ಕೊಳ್ಬೋದು. ಇವಾಗ ದೇವಸ್ಥಾನಕ್ಕೆ ಬಂದು ತುಪ್ಪ ದೀಪ ಹಚ್ಚುತ್ತೀನಿ ಅಂತನೋ, ಅಥವಾ ರಾಯರಿಗೆ ಮಠಕ್ಕೆ ಬಂದು ಪ್ರದಕ್ಷಿಣೆ ಸೇವೆ ಮಾಡ್ತೀನಿ ಅಂತನೋ, ಅಥವಾ ಯಾರು ಉಪವಾಸ ಇರ್ತಾರೆ ಒಂದು ಮೂರು ಜನಕ್ಕೆ ಐದು ಜನಕ್ಕೆ ನಾನು ಊಟ ಕೊಡಿಸ್ತೀನಿ, ತಿಂಡಿ ಕೊಡಿಸ್ತೀನಿ ಅಂತನೋ, ಅಥವಾ ಈ ರೀತಿಯಾಗಿ ಮಠಕ್ಕೆ ಸ್ವಲ್ಪ ಅಕ್ಕಿ ಕೊಡಿಸ್ತೀನಿ ಅಥವಾ ಅಕ್ಕಿ ಬೆಲ್ಲ ಕೊಡ್ತೀನಿ, ಏನಾದ್ರೂ ಮಾಡ್ಕೊಳ್ಬಹುದು. ಹಸಿದ ಯಾರು ಹಸ್ಕೊಂಡಿರ್ತಾರೆ ಅಂಥವರಿಗೆ ಪುಳಿಯೋಗರೆ ಮಾಡಿ ಅವರಿಗೆ ಹೊಟ್ಟೆ ತುಂಬ ಊಟ ಬಡಿಸ್ತೀನಿ ಅಂತನೋ, ಏನಾದ್ರೂ ಆಯಿತು, ದೊಡ್ಡದಾಗೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ನಿಮ್ಮ ಶಕ್ತಿ ಅನುಸಾರ ನಿಮಗೆ ಹೇಗಾಗುತ್ತೆ ಆ ರೀತಿಯಾಗಿ ನೀವು ಮಾಡ್ಕೊಳ್ಬಹುದು. ಆ ರೀತಿ ಹರಕೆ ಮಾಡಿಕೊಂಡು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಕಷ್ಟ ಏನಿದೆ ಅದು ಖಂಡಿತವಾಗಿಯೂ ಈಡೇರಿದೆ. ತುಂಬ ಜನ ಹೇಳಿರೋದನ್ನು ಕೇಳಿದ್ದೀನಿ, ನಾನು ಕೂಡ ಈ ವ್ರತವನ್ನು ಮಾಡಿದ್ದೀನಿ.
ಇದನ್ನು ಅವರು ಅವ್ರ ಗಂಡನಿಗೆ ಪ್ರಮೋಷನ್ ಸಿಗಬೇಕು ಅಂತ ಅವ್ರ ಹೆಂಡ್ತಿ ಮಾಡಿದರು. ಅರ್ಧ ಇಟ್ಟು ಮುಗಿಯೋದ್ರೊಳಗೇ ಅವ್ರ ಗಂಡನಿಗೆ ಪ್ರಮೋಷನ್ ಸಿಕ್ತು. ಹಾಗೆ ಆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮನೆ ಕಟ್ಟಬೇಕು ಅಂತ ಆಗಿರಬಹುದು, ಖಂಡಿತವಾಗಿಯೂ ನೆರವೇರುತ್ತೆ. ಇವಾಗ ನಿಮಗೆ ಗೊತ್ತು ಮನೆ ಕಟ್ಟೋದು ಎಷ್ಟು ದೊಡ್ಡದು ಅಂತ. ಇವಾಗ ಮದುವೆ ಆಗಲಿ ಅಂತನೋ ಆ ರೀತಿಯಾಗಿ ನೀವು ಕೇಳ್ಕೊಂಡಿರ್ತೀರ ಅಂತ ಅಂದರೆ ಅದು ಹದಿನೈದು ಇಪ್ಪತ್ತಿಂದಲೆಲ್ಲ ಆಗೋದಿಲ್ಲ, ನಿಮಗೂ ಕೂಡ ಗೊತ್ತಿರುತ್ತೆ. ಆದರೆ ಆಗುವಂತಹ ಸೂಚನೆ ನಿಮಗೆ ಸಿಗುತ್ತೆ. ನೀವು ಎಷ್ಟು ದೊಡ್ಡದಾಗಿ ಕೇಳ್ಕೊಂಡಿರ್ತೀರ, ಟೈಮ್ ಕೂಡ ಅಷ್ಟೇ ಬೇಕಾಗುತ್ತಲ್ವ. ಆದರೆ ಆ ಟೈಮಲ್ಲಿ ಶುರುವಾಗೋದಾಗಿರ್ಬೋದು, ಒಳ್ಳೆ ಸೂಚನೆಗಳು ಸಿಗೋದಾಗಿರ್ಬೋದು, ಕೆಲಸ ಪ್ರಾರಂಭ ಆಗೋದಾಗಿರ್ಬೋದು, ಖಂಡಿತವಾಗಿಯೂ ಆಗುತ್ತೆ. ಆದರೆ ನೀವು ಇವಾಗ ಒಂದು ಮೂವತ್ತು ದಿನಕ್ಕೆ, ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಮೂವತ್ತು ದಿನಕ್ಕೆ ನೀವು ಗಂಧ ಇಟ್ಟು ಮುಗಿಯುತ್ತೆ ಅಂತ ಹೇಳೋದಾದರೆ ಮೂವತ್ತು ದಿನಕ್ಕೆ ಮನೆ ಕಟ್ಟೋದಕ್ಕಾಗೋದಿಲ್ಲ ಅಲ್ವಾ. ಆದರೆ ಆ ಕೆಲಸ ಅಂತೂ ಶುರುವಾಗುತ್ತೆ. ನಿಮ್ಮ ಪಾಪಕರ್ಮಗಳು ಕಳೀತಾ ಬಂದಂಗೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ನೀವು ಯಾರಿಗೂ ಕೆಟ್ಟದ್ದು ಮಾಡಲ್ಲ ಅಂತ ಅಂದಮೇಲೆ ನಿಮಗೆ ಭಯನೇ ಬೇಡ, ಖಂಡಿತವಾಗಿಯೂ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ನೀವು ಬಯಸ್ತೀರಾ ಅಂತ ಅಂದಮೇಲೆ ನಿಮಗೂ ಕೂಡ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಹಾಗೆ ಮತ್ತೆ ಒಂದು ಡೌಟ್ ಬರುತ್ತೆ, ಇವಾಗ ಆ ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಬರುತ್ತೆ, ಅವ್ರು ಏನು ಮಾಡಬೇಕು ಅಂತ. ನೀವು ಗಂಧವನ್ನು ಇಟ್ಟು ನಿಮ್ದು ಯಾವಾಗ ಮುಗಿಯುತ್ತೆ ನಂತರ ನೀವು ಗಂಧ ಇಡೋದಕ್ಕೆ ಪ್ರಾರಂಭ ಮಾಡಿ ಪೂಜೆಯನ್ನು ಮಾಡ್ತಾ ಇರ್ರಿ. ಆ ಮಧ್ಯದಲ್ಲಿ ಆ ರೀತಿ ಏನಾದ್ರೂ ಪ್ರಾಬ್ಲಮ್ ಬಂತು ಅಂತ ಅಂದರೆ ನೀವು ಪೂಜೆಯನ್ನು ಎಷ್ಟಕ್ಕೆ ಮಾಡಿರ್ತೀರಾ ಅಷ್ಟಕ್ಕೇ ಸ್ಟಾಪ್ ಮಾಡಿ ಅಲ್ಲಿ ನಿಲ್ಲಿಸಿ. ಐದು ದಿನ, ಆರು ದಿನ, ಏಳು ದಿನ, ನೀವು ಎಷ್ಟು ದಿನ ಗ್ಯಾಪ್ ಕೊಡ್ತೀರಾ ಅಷ್ಟು ದಿನನೂ ಬಿಟ್ಟು ನೀವು ನಂತರ ನೀವು ಫಸ್ಟ್ನೇ ದಿನ ಮತ್ತೆ ಪೂಜೆ ಮಾಡ್ತೀರಲ್ಲ ಅರ್ಧದಿಂದ, ಅವತ್ತು ಮತ್ತೆ ತಲೆಗೆ ಸ್ನಾನ ಮಾಡಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಅರ್ಧದಲ್ಲಿ ಆ ರೀತಿ ಆಯಿತು ಅಂತಂದರೆ ಫಸ್ಟಿಂದನೇ ಶುರು ಮಾಡಬೇಕಂತ ಏನೂ ಇಲ್ಲ, ನೀವು ಅರ್ಧದಿಂದನೇ ಮತ್ತೆ ಮುಂದುವರಿಸ್ಬೇಕಾಗತ್ತೆ. ಹೇಳಿದ್ನಲ್ಲ, ಒಂದು ದಿನಕ್ಕೆ ಒಂದು ಗಂಧವನ್ನು ಮಾತ್ರ ಇಡಬೇಕು, ಒಂದು ಚುಕ್ಕಿ ಮಾತ್ರ ಇಡಬೇಕು. ಎರಡು ಇಡೋದು, ಮೂರು ಇಡೋದು ಆ ರೀತಿಯಾಗಿ ಮಾಡಬಾರ್ದು. ಪಕ್ಕ ಪಕ್ಕನೇ ಇಡಬೇಕು, ದೂರ ದೂರ ಇಡಬಾರ್ದು. ಅರ್ಧಕ್ಕೆ ಬಂದಿರ್ತೀರ, ಆವಾಗ ಅದು ಆಯಿತು ಅಂತಂದರೆ ನೀವು ಅಲ್ಲಿಗೇ ವ್ರತವನ್ನು ಸಮಾಪ್ತಿ ಮಾಡಬಹುದು. ಪ್ರತಿದಿನ ಪೂಜೆ ಮಾಡುವಾಗ ರಾಯರ ಮೂಲ ಮಂತ್ರ ಆಗಿರಬಹುದು, ಗಾಯತ್ರಿ ಮಂತ್ರ ಆಗಿರಬಹುದು, ರಾಯರ ಅಷ್ಟೋತ್ತರ ಆಗಿರ್ಬೋದು ಹೇಳ್ಕೊಳ್ತಾ ಪೂಜೆ ಮಾಡಿ. ಮನೇಲೂ ಕೂಡ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಹಾಗೆ ಜೊತೆಗೆ ನಿಮ್ಮ ಕಷ್ಟಗಳು ಕೂಡ ಬೇಗ ದೂರ ಆಗುತ್ತೆ. ರಾಯರಿಂದ ಸಂಪೂರ್ಣವಾಗಿ ಆಶೀರ್ವಾದ ಸಿಗುತ್ತೆ. ಆ ಜೊತೆಗೆ ನಿಮಗೆ ಹೇಳೋಕೆ ಬಂದಿಲ್ಲ ಅಂತಂದ್ರೇ ಫೋನಲ್ಲೇ ಹಾಕ್ಕೊಂಡು ಪ್ಲೇ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ರಾಯರ ಮೂಲ ಮಂತ್ರ ಇದೆಯಲ್ಲ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಈ ಮಂತ್ರವನ್ನಾದ್ರೂ ಕೂಡ ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡಬಹುದು. ಆ ಪ್ರತಿದಿನ ಕೇಳ್ಕೊಳ್ಳಿ, ರಾಯರೇ ನಾನು ಈ ಕೆಲಸ ಆಗಬೇಕು ಅಂತ ನಾನು ಈ ವ್ರತವನ್ನು ಮಾಡ್ತಾ ಇದ್ದೀನಿ, ಈ ಗಂಧ ಇಟ್ಟು ಮುಗಿಯೋದ್ರೊಳಗೆ ನನಗೆ ಈ ಇಷ್ಟಾರ್ಥ ಈಡೇರೋ ಥರ ಮಾಡಿ ರಾಯರೇ ಅಂತ ಕೇಳಿಕೊಂಡು ನೀವು ಪೂಜೆ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಈ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.